ಚಿಲ್ಡ್ರನ್ಸ್, ಇಂದಿನ ವಿಡಿಯೋ ಇವತ್ತು ನಡೆದಂತಹ ಆದರ್ಶ ವಿದ್ಯಾಲಯಗಳ 6ನೇ ತರಗತಿಯ ದಾಖಲಾತಿಗಾಗಿ ಪ್ರವೇಶ ಪರೀಕ್ಷೆ ನಡೆದಿದ್ದು, ಈ ಒಂದು ಪರೀಕ್ಷೆಯ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂತೆ ಉತ್ತರಗಳನ್ನು ನೋಡೋಣ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ಮೊದಲನೆಯದಾಗಿ ಕನ್ನಡ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಇದಕ್ಕೆ ಇರುವಂತಹ ಕೀ ಉತ್ತರಗಳನ್ನು ನೋಡೋಣ. ಕೆಲವು ಸಲ ಸ್ವರಕ್ಕೆ ಸ್ವರವು ಪರವಾದಾಗ ಯಾವುದೇ ರೀತಿಯ ಸಂಧಿ ಕಾರ್ಯವು ನಡೆಯುವುದಿಲ್ಲ. ಇದನ್ನು ಆಪ್ಷನ್ ನಂಬರ್ ಎ ಪ್ರಕೃತಿ ಭಾವ ಎಂದು ಕರೆಯುತ್ತೇವೆ. ಕ್ವಶನ್ ನಂಬರ್ 2, ತ್ರೇತಾಯುಗದ ರಾಮಣ್ಣ, ದ್ವಾಪರದ ಕೃಷ್ಣಣ್ಣ, ಕಲಿಯುಗದ ಕಲ್ಕಿನ ಕಂಡಾನ, ಜಾಂಬು ನದಿ ದಂಡೆಯ ಜಂಬೂ ನೇರಲ ಹಣ್ಣು, ಕೃತಯುಗದ ಕೊನೆಗೀವ ಉಂಡಾನ. ಮೇಲಿನ ಪದ್ಯದಲ್ಲಿ ರಾಮ ಜೀವಿಸಿದ ಯುಗ ತ್ರೇತಾಯುಗವಾಗಿದೆ. ಮೂರನೇ ಪ್ರಶ್ನೆ, ನನ್ನ ಕಂದ ಯಾವಾಗಲೂ ಜಯವಂತನಾಗಲಿ ಎಂದು ಅಮ್ಮ ದೇವರಲ್ಲಿ ಬೇಡುತ್ತಾಳೆ. ಬೇಡುತ್ತಾಳೆ ಪದ ಸೂಚಿಸುವ ಕಾಲ ವರ್ತಮಾನ ಕಾಲ. ಬಂದರು ಪದದ ಧಾತುರೂಪ ಆಪ್ಷನ್ ನಂಬರ್ ಸಿ ಬರು ಆಗುತ್ತದೆ. ಇನ್ನು ಪ್ರಶ್ನೆ ಸಂಖ್ಯೆ 5, ಋಷಿಗಳು ಆಗಮಿಸಿದಾಗ ಎಲ್ಲರೂ ನಮಸ್ಕರಿಸಬೇಕು ಎಂದು ಅಮ್ಮ ಹೇಳಿದರು. ಈ ವಾಕ್ಯದಲ್ಲಿ ದೀರ್ಘ ಸ್ವರಾಕ್ಷರದಿಂದ ಪ್ರಾರಂಭವಾಗುವ ಪದ ಆಗಮಿಸಿದಾಗ. ಇನ್ನು ಸ್ತ್ರೀಯರಿಗೆ ಉತ್ತಮ ಸ್ಥಾನಮಾನ ಮತ್ತು ಗೌರವ ನೀಡಬೇಕೆಂದು ರಾಜಾಜ್ಞೆಯಾಗಿದೆ. ಈ ವಾಕ್ಯದಲ್ಲಿ ಸಜಾತಿ ಸಂಯುಕ್ತಾಕ್ಷರ ಪದ ಉತ್ತಮ. ಆಪ್ಷನ್ ನಂಬರ್ ಸಿ ಸರಿಯಾದ ಉತ್ತರ. ಏಳನೆಯ ಪ್ರಶ್ನೆ, ನಾನು ಗ್ರಂಥಾಲಯದಿಂದ ಪುಸ್ತಕ ತಂದೆನು. ಅಡಿಗೆರೆ ಎಳೆದ ಪದದ ಬಹುವಚನ ರೂಪ ನಾವು, ನಾನು ಬಹುವಚನ ನಾವು ಆಗುತ್ತದೆ. ಇನ್ನು ಒಂಬತ್ತನೆಯ ಪ್ರಶ್ನೆ, ವಸಂತ ಕಾಲದಲ್ಲಿ ಕೋಗಿಲೆಯು ಇಂಪಾಗಿ ಕೂಗುತ್ತದೆ. ಈ ವಾಕ್ಯದಲ್ಲಿ ಕೋಗಿಲೆ ಪದವು ಸೂಚಿಸುವ ಲಿಂಗ ಅದೊಂದು ನಪುಂಸಕ ಲಿಂಗವಾಗಿದೆ. ಆಪ್ಷನ್ ನಂಬರ್ ಡಿ ಸರಿಯಾದ ಉತ್ತರ. 10ನೆಯ ಪ್ರಶ್ನೆ, ಈ ಶ್ರೀನಗರದ ದಾಲ್ ಸರೋವರ ನೋಡಲು ಬಂದ ಬಲು ಸುಂದರ. ಈ ವಾಕ್ಯದಲ್ಲಿ ಸುಂದರ ಪದವು ಅದು ಗುಣವಿಶೇಷಣವನ್ನು ಹೇಳುತ್ತದೆ. 11, ಗಡಿಬಿಡಿಯಿಂದ ಹೊಲವನ್ನು ಉಳುವಾಗ ಮುಳ್ಳನ್ನು ತುಳಿದು ಕಂಬನಿ ಸುರಿಸಿದೆ. ಈ ವಾಕ್ಯದಲ್ಲಿ ಯಾವ ಪದ ಬಿಡಿಸಿದಾಗ ಲೋಪಸಂಧಿ ಏರ್ಪಡುತ್ತದೆ? ಅದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಡಿ ಮುಳ್ಳನ್ನು. ದೀಪ್ತಿಯು ಮೃಗಾಲಯಕ್ಕೆ ಭೇಟಿ ನೀಡಿದಳು. ಅಡಿಗೆರೆ ಎಳೆದ ಪದವು ಸೂಚಿಸುವ ವಿಭಕ್ತಿ ಚತುರ್ಥಿ ವಿಭಕ್ತಿಯಾಗಿದೆ. ಇನ್ನು 13ನೆಯ ಪ್ರಶ್ನೆ, ಮಹಾಕರುಣಾಳು ಖಗಮೃಗ ಕೃಪಾಳು ಗಿಡಮರ ದಯಾಳು. ಈ ವಾಕ್ಯದಲ್ಲಿ ಖಗ ಪದದ ನೀಡುವ ಅರ್ಥ ಪಕ್ಷಿ. ಇನ್ನು 14ನೇ ಪ್ರಶ್ನೆ, ಚಿರಂಜೀವಿ ಎಂದು ಸಂಬೋಧಿಸಿ ಪತ್ರ ಪ್ರಾರಂಭಿಸುವುದು? ಆಪ್ಷನ್ ನಂಬರ್ ಎ, ಕಿರಿಯರಿಗೆ. 15ನೇ ಪ್ರಶ್ನೆ, ಸೂಕ್ತ ಲೇಖನ ಚಿಹ್ನೆ ಬಳಸಿ ಬರೆದ ವಾಕ್ಯ. ಆಪ್ಷನ್ ನಂಬರ್ ಡಿ, ನಾನೊಬ್ಬ ಸೈನಿಕ, ನನಗೇಕೆ ರಕ್ಷಣೆ, ಇದು ನನ್ನ ಊರು, ಇವರೆಲ್ಲ ನನ್ನ ಜನ ಎಂದರು. ಆಪ್ಷನ್ ನಂಬರ್ ಡಿ ಇದಕ್ಕೆ ಸರಿಯಾದ ಉತ್ತರ. 16ನೇ ಪ್ರಶ್ನೆ, ಅನುಕೂಲ ಪದದ ವಿರುದ್ಧಾರ್ಥಕ ಪದ ಅನನುಕೂಲ. ಆಪ್ಷನ್ ನಂಬರ್ ಎ ಸರಿಯಾದ ಉತ್ತರವಾಗಿದೆ. ಇನ್ನು ಇಂಗ್ಲೀಷ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಉತ್ತರಗಳನ್ನು ನೋಡೋಣ. First question, the plural form of the word forest, foresters, plural form. And second question, the little child wanted dash read a book. B is the right answer. 2, I am going to the doctor. The appropriate question to be formed to get the underlined words answer is where are you going? Fourth question, first animals fed the Ramana Maharshi. The meaningful success that can be formed by rearrange the jumbled words is ಸರಿಯಾದ answer option number A, Ramana Maharshi first fed the animals. Fifth question, Anil and Anu are childhood friends. The underlined word are noun. Option number A is the correct answer. The meaning of the word talent, ability. Option number C is the correct answer. And seventh one question, the superlative degrees of the word high. Option number B is the correct answer, highest. Question number 8, the opposite of the word always is C is the correct answer, never. Question number 9, right is one word, one who drives a coach. Correct answer is coachman. The plural form of the word child is children. Option number A is the right answer. Question number 11, the action word in the sentence why play in the evening. Correct answer is the B answer, play. Question number 12, the word that does not belong to the group elephant, tiger, horse and zebra. The correct answer is the option number B, tiger. Identify the adverb correctly. Option number C, correct answer. And 14 question number, the first tense form of the phrase is prayed.
Option number C is the correct answer. 15 question, the friendly cow all read and write, I love with all my heart, she gives me cream with all her might to eat with apple tart. The word that rhymes with the word white is might. Cow, sounds of the animals, cow moos, dog. Option number B barks is the correct answer. ಇನ್ನು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳಿಗೆ ಉತ್ತರವನ್ನು ನೋಡೋಣ. ಪ್ರಶ್ನೆ ಸಂಖ್ಯೆ 1, ಈ ಕೆಳಗಿನವುಗಳಲ್ಲಿ 12ರಿಂದ ಭಾಗಿಸಿದಾಗ ಶೇಷ 7 ಬರುವ ಸಂಖ್ಯೆ 163 ಆಗಿದೆ. ಇನ್ನು ಕೊಟ್ಟಿರುವ ಚಿತ್ರದಲ್ಲಿ ಬಣ್ಣ ಹಚ್ಚಿರುವ ಭಾಗದ ಭಿನ್ನರಾಶಿ ರೂಪ 15ನೇ 9 ಆಗಿದೆ. ಇದರ ದಶಮಾಂಶ ರೂಪ 0.6 ಇದಕ್ಕೆ ಸರಿಯಾದಂತಹ ಉತ್ತರವಾಗಿದೆ. ಇನ್ನು ಕ್ವಶನ್ ನಂಬರ್ 3, ನೀತಾ ವಾಯು ಸಂಚಾರಕ್ಕೆ ಉದ್ಯಾನವನಕ್ಕೆ ಹೋಗುತ್ತಾಳೆ. ಅಲ್ಲಿ ಆಯತಾಕಾರದ ಉದ್ಯಾನವನದಲ್ಲಿ 4 ಸುತ್ತು ನಡೆಯುತ್ತಾಳೆ. ಆ ಉದ್ಯಾನವನದ ಉದ್ದ 160 ಮೀಟರ್ ಮತ್ತು ಅಗಲ 40 ಮೀಟರ್ ಆಗಿದೆ. ಅವಳು ಉದ್ಯಾನವನದಲ್ಲಿ ನಡೆದ ಒಟ್ಟು ದೂರವೆಷ್ಟು ಅಂತ ಇದೆ. ಅದಕ್ಕೆ ಸರಿಯಾದ ಉತ್ತರ 200 ಮೀಟರ್. ಇನ್ನು ಸಲ್ಮಾನ್ ಮತ್ತು ಸಂಜಯ್ ಇವರಿಬ್ಬರ ಬಳಿ ಇರುವ ಒಟ್ಟು ಹಣ 1,10,735. ಅದರಲ್ಲಿ ಸಂಜಯ್ನ ಹತ್ತಿರ ಇರುವ ಹಣ 58,946ಗಳಾದರೆ ಸಲ್ಮಾನ್ನ ಹತ್ತಿರ ಇರುವ ಹಣ 51,789. ಇನ್ನು ಐದನೆಯ ಪ್ರಶ್ನೆ, ಲಿಯಾಳು ಪ್ರತಿದಿನ 750 ml ಹಾಲನ್ನು ಕೊಂಡುಕೊಳ್ಳುತ್ತಾಳೆ. ಅವಳು ಒಂದು ವಾರದಲ್ಲಿ ಕೊಂಡುಕೊಂಡ ಹಾಲಿನ ಪ್ರಮಾಣವೆಷ್ಟು? ಸರಿಯಾದ ಉತ್ತರ 5 ಲೀಟರ್ 250 ಮಿಲಿಲೀಟರ್ ಆಗಿದೆ. ಕೊಟ್ಟಿರುವ ಸ್ತಂಭ ನಕ್ಷೆಯು ಧನ್ವಿತನು ವಾರ್ಷಿಕ ಪರೀಕ್ಷೆಯಲ್ಲಿ ಪಡೆದ ಗಳಿಸಿದ ಅಂಕಗಳನ್ನು ಸೂಚಿಸುತ್ತದೆ. ಇದಕ್ಕೆ ಸಂಬಂಧಪಟ್ಟಂತೆ ಕೇಳಲಾದ ಪ್ರಶ್ನೆ, ಗಣಿತ ಮತ್ತು ಸಮಾಜ ವಿಜ್ಞಾನ ವಿಷಯಗಳಲ್ಲಿ ಗಳಿಸಿದ ಅಂಕಗಳ ವ್ಯತ್ಯಾಸ ಅಂತ ಕೇಳಿದರೆ ಇದಕ್ಕೆ 15 ಸರಿಯಾದ ಉತ್ತರವಾಗಿದೆ. ಇನ್ನು 7, ಕೊಟ್ಟಿರುವ ಜಾಲಾಕೃತಿಯಿಂದ ಉಂಟಾಗುವ ಘನಾಕೃತಿ. ಇದು ಎಲ್ಲ ವರ್ಗಗಳಾಗಿರುವುದರಿಂದ ಘನಗಳನ್ನು ಕೂಡಿಸಿ ವರ್ಗಗಳಾಗಿವೆ. ಈ ಎಲ್ಲ ವರ್ಗಗಳ ಒಂದು ಜಾಲಾಕೃತಿಗೆ ನಾವು ಘನ ಅಂತ ಕರಿತೇವೆ. ನೆಕ್ಸ್ಟು ಎಂಟನೆಯ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ 24ರ ಅಪವರ್ತನಗಳು. ಆಪ್ಷನ್ ನಂಬರ್ ಎ ಇದು ಸರಿಯಾದ ಉತ್ತರವಾಗಿದೆ. ಇನ್ನು ಒಂಬತ್ತನೆಯ ಪ್ರಶ್ನೆ, ಲಕ್ಷ್ಮೀತಳು ಭಾನುವಾರ 2 ಕಿಲೋಮೀಟರ್ 650 ಮೀಟರ್ ಮತ್ತು ಸೋಮವಾರ 1 ಕಿಲೋಮೀಟರ್ 850 ಮೀಟರ್ ನಡೆಯುತ್ತಾಳೆ. ಅವಳು ನಡೆದ ಒಟ್ಟು ದೂರ 4 ಕಿಲೋಮೀಟರ್ 500 ಮೀಟರ್ ಆಗಿದೆ. ಇನ್ನು ಒಂದು ಬಸ್ಸು 8 ಗಂಟೆಯಲ್ಲಿ 592 ಕಿಲೋಮೀಟರ್ ಚಲಿಸುತ್ತದೆ. ಹಾಗಾದರೆ ಬಸ್ಸು ಒಂದು ಗಂಟೆಯಲ್ಲಿ ಚಲಿಸಿದ ದೂರ 74 ಕಿಲೋಮೀಟರ್. ಆಪ್ಷನ್ ಎ ಇದು ಸರಿಯಾದ ಉತ್ತರವಾಗಿದೆ. ಇನ್ನು 11ನೆಯ ಪ್ರಶ್ನೆ, ತ್ರಿಷಾಳ ವಯಸ್ಸು 8 ವರ್ಷ 9 ತಿಂಗಳು ಮತ್ತು ತ್ರಿವೇಣಿಯು 11 ವರ್ಷ 5 ತಿಂಗಳು ಆಗಿದೆ. ಅವರಿಬ್ಬರ ಒಟ್ಟು ವಯಸ್ಸು ಎಷ್ಟು ಅಂತ ಕೇಳಿದಾನೆ. 20 ವರ್ಷ 4 ತಿಂಗಳು. ಇನ್ನು 12ನೇ ಪ್ರಶ್ನೆ, 35068 ಈ ಅಂಕಿಗಳನ್ನು ಪುನಃ ಉಪಯೋಗಿಸದೆ ರಚಿಸಬಹುದಾದ ಅಂಕಿಗಳ ಒಂದು ಕನಿಷ್ಠ ಸಂಖ್ಯೆ ಅಂತ ಕೇಳಿದ್ದಾನೆ. 30,568 ಇದಕ್ಕೆ ಸರಿಯಾದ ಉತ್ತರವಾಗುತ್ತೆ. ಇನ್ನು 3 ರೆಕ್ಕೆಗಳಿರುವ ಫ್ಯಾನ್ನಲ್ಲಿ ರೆಕ್ಕೆಗಳ ನಡುವೆ ಉಂಟಾಗುವ ಕೋನ ಅಂತ ಕೇಳಿದ್ದಾನೆ. ಅದಕ್ಕೆ ಸರಿಯಾದ ಉತ್ತರ ಡಿ ವಿಶಾಲ ಕೋನವಾಗಿ ನಿರ್ಮಾಣವಾಗುತ್ತೆ. ಇನ್ನು 14ನೆಯ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ 5ನೇ 3ರ ಸಮಾನ ಭಿನ್ನರಾಶಿಗಳು 10ನೇ 6 ಮತ್ತು 20ನೇ 12. ಇನ್ನು 15ನೇ ಪ್ರಶ್ನೆ, 48,068 ಮೈನಸ್ 39,541, 48,068ರಲ್ಲಿ 39,541 ಕಳೆದಾಗ ಬರುವ ಉತ್ತರಕ್ಕೆ 62,107 ಕೂಡಿಸಿದಾಗ ಬರುವಂಥ ಉತ್ತರ 70,634. ಇನ್ನು 30 ಪೆನ್ನುಗಳ ಬೆಲೆ 360 ಆದರೆ ಒಂದು ಪೆನ್ನಿನ ಬೆಲೆ ಅಂತ ಕೇಳಿದ್ದಾನೆ. ಈ 360ರಿಂದ 30ನ್ನು ಭಾಗಿಸಿದಾಗ ಬರುವ ಭಾಗಲಬ್ಧದಿಂದ ಅದು ಒಂದು ಪೆನ್ನಿನ ಉತ್ತರವಾಗಿದ್ದು ಅದು 12 ಉತ್ತರವಾಗುತ್ತದೆ. ಇನ್ನು ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು. ದ್ರವರೂಪದ ಧಾತುವನ್ನು ಗುರುತಿಸಿ ಅಂತ. ದ್ರವರೂಪದ ಧಾತು ಅದಕ್ಕೆ ಆಪ್ಷನ್ ನಂಬರ್ ಸಿ ಪಾದರಸ. ಇನ್ನು ಗುಂಪಿಗೆ ಸೇರದ ಬೆಳೆ ಜೋಳ, ಗೋಧಿ, ಭತ್ತ ಇವು ಏಕವಾರ್ಷಿಕ ಬೆಳೆಗಳು. ಕಬ್ಬು ಇದು ದ್ವಿವಾರ್ಷಿಕ ಬೆಳೆಯಾಗಿದೆ. ಶಿಲೆಗಳಿಂದಾಗಿರುವ ಭೂಮಿಯ ಮೇಲ್ಪದರ ಇದಕ್ಕೆ ಶಿಲಾಗೋಳ ಸರಿಯಾದ ಉತ್ತರವಾಗಿದೆ. ಇನ್ನು ವಿಲೀನಗೊಳ್ಳುವ ವಸ್ತುವನ್ನು ಗುರುತಿಸಿ, ಇದಕ್ಕೆ ಸಕ್ಕರೆ ಡಿ ಉತ್ತರವಾಗಿದೆ. ನೀರು ತುಂಬಿದ ಗಾಜಿನ ಜಾಡಿಯೊಳಗೆ ಮರದ ತುಂಡು ತೇಲಲು ಕಾರಣ, ಇದನ್ನು ಪುಸ್ತಕದಲ್ಲಿ ಇದಕ್ಕೆ ಪ್ಲವನತೆ ಅಂತ ಕೊಟ್ಟಿದ್ದಾನೆ. ಇದಕ್ಕೆ ಸಾಂದ್ರತೆಯೂ ಸಹ ಇದೊಂದು ಸ್ವಲ್ಪ ನನಗೆ ಕನ್ಫ್ಯೂಸ್ ಆದಂಥ ಉತ್ತರ. ಇದಕ್ಕೆ ನಾನು ಪ್ಲವನತೆ ಅಂತ ಕೊಟ್ಟಿದ್ದೇನೆ. ನೆಕ್ಸ್ಟು ಆರನೆಯ ಪ್ರಶ್ನೆ, ಡ್ರಾಸರ ಈ ಕಾರಣಕ್ಕಾಗಿ ಕೀಟಗಳನ್ನು ಅವಲಂಬಿಸಿದೆ. ನೈಟ್ರೋಜನ್ ಇದಕ್ಕೆ ಸರಿಯಾದ ಉತ್ತರ. ಕಲ್ಲಿದ್ದಲು ನಿರ್ಮಾಣಗೊಳ್ಳಲು ಅವಶ್ಯವಾದ ಅಂಶ. ಇದಕ್ಕೆ ಆಪ್ಷನ್ ನಂಬರ್ ಬಿ ಹೆಚ್ಚಿನ ಉಷ್ಣತೆ ಮತ್ತು ಹೆಚ್ಚಿನ ಒತ್ತಡ ಇದಕ್ಕೆ ಸರಿಯಾದ ಉತ್ತರವಾಗಿದೆ. ಇನ್ನು ಸೌರಶಕ್ತಿಯನ್ನು ಬಳಸಿ ಕೆಲಸ ನಿರ್ವಹಿಸುವ ಸಾಧನ, ಅದಕ್ಕೆ ಸೌರವೆಲೆ. ಇದು ಎಂಟನೇ ಪ್ರಶ್ನೆಯಾಗಿದ್ದು, ಇನ್ನು ಒಂಬತ್ತನೆಯ ಪ್ರಶ್ನೆ, ಸಸ್ಯಗಳ ಆಹಾರ ತಯಾರಿಕೆಯಲ್ಲಿ ಉತ್ಪತ್ತಿಯಾಗುವ ಪದಾರ್ಥ, ಅದಕ್ಕೆ ಆಪ್ಷನ್ ನಂಬರ್ ಬಿ ಗ್ಲುಕೋಸ್ ಆಗಿದೆ. ಇನ್ನು 10ನೆಯ ಪ್ರಶ್ನೆ, ರಾಷ್ಟ್ರೀಯ ಅರಣ್ಯ ನೀತಿ ಪರಿಷ್ಕರಿಸಿದಂತಹ ವರ್ಷ 1988. ನೀರಿನಲ್ಲಿ ಹೈಡ್ರೋಜನ್ ಮತ್ತು ಆಕ್ಸಿಜನ್ಗಳ ಅನುಪಾತ 2:1ರಲ್ಲಿರುತ್ತೆ. ಇದಕ್ಕೆ ಆಪ್ಷನ್ ನಂಬರ್ ಸಿ ಆನ್ಸರ್ ಆಗಿದೆ. ಇನ್ನು 12, ಅಣೆಕಟ್ಟಿನ ಬಾಗಿಲುಗಳ ಮೂಲಕ ಹರಿಯುತ್ತಿರುವ ನೀರು ಈ ಶಕ್ತಿಗೆ ಉದಾಹರಣೆ. ಅದಕ್ಕೆ ಸರಿಯಾದ ಉತ್ತರ ಡಿ ಚಲನಶಕ್ತಿಯಾಗಿದೆ. ಇನ್ನು ವಾಯುವಿನಲ್ಲಿರುವ ಆಕ್ಸಿಜನ್ನ ಪ್ರಮಾಣ 21% ಆಗಿದೆ. ಇನ್ನು 14ನೇ ಪ್ರಶ್ನೆ, ಕಲುಷಿತ ನೀರಿನಿಂದ ಬರುವ ರೋಗ, ಇದಕ್ಕೆ ಸರಿಯಾದ ಉತ್ತರ ಜ್ವರ. ಇನ್ನು 15ನೇ ಪ್ರಶ್ನೆ, ಪೆಟ್ರೋಲ್ ಮತ್ತು ಡೀಸೆಲ್ಗಳಿಗೆ ಬದಲಾಗಿ ಬಳಸುವ ಇಂಧನ ನೈಸರ್ಗಿಕ ಅನಿಲವಾಗಿದೆ. ಇನ್ನು ಅಣುವಿನಲ್ಲಿರುವ ಪರಮಾಣುಗಳ ಸಂಖ್ಯೆಯನ್ನು ಸಂಕೇತದ ಮೂಲಕ ಸೂಚಿಸುವುದು ಅದೊಂದು ಅಣುಸೂತ್ರವಾಗಿದೆ. ಇನ್ನು ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು. ಕೊಡಗು ಜಿಲ್ಲೆಯ ಪ್ರಮುಖ ಜಿಲ್ಲೆಗಳ ಬೆಳೆಗಳು ಕಾಫಿ, ಕಿತ್ತಳೆ, ರಬ್ಬರ್ ಮತ್ತು ಮೆಣಸು. ಆಹಾರದ ಬೆಳೆಗಳ ಬದಲಾಗಿ ಕೃಷಿ ಜಮೀನಲ್ಲಿ ವಿವಿಧ ಹಣ್ಣುಗಳು, ತರಕಾರಿ, ಕಾಫಿ, ಟೀ ಮತ್ತು ಹೂಗಳನ್ನು ಬೆಳೆಯುವರು. ಹೀಗೆ ಈ ರೀತಿ ಬೆಳೆಯುವುದಕ್ಕೆ ಹೀಗೆನ್ನುವರಂತ ಇದೆ. ಅದಕ್ಕೆ ಸರಿಯಾದ ಉತ್ತರ ಎ ತೋಟಗಾರಿಕೆ ಬೇಸಾಯ. 3, ಕಾಂಕ್ರೀಟ್ ತಾರಸಿ ಮನೆ ನಿರ್ಮಾಣಕ್ಕೆ ಅಗತ್ಯವಾದ ಕಟ್ಟಡ ಸಾಮಗ್ರಿಗಳ ಜೋಡಿ ಅಂತ ಕೇಳಿದಾನೆ, ಸಿಮೆಂಟ್ ಮತ್ತು ಕಬ್ಬಿಣ. ಇನ್ನು ನಾಲ್ಕನೆಯ ಪ್ರಶ್ನೆ, ಸೌರವ್ಯೂಹದಲ್ಲಿ ಸ್ವಾಭಾವಿಕ ಉಪಗ್ರಹಗಳ ಒಟ್ಟು ಸಂಖ್ಯೆ. ಇಲ್ಲಿ ಉಪಗ್ರಹಗಳ ಸಂಖ್ಯೆ ಕೇಳಿದ್ದಾನೆ. ಗ್ರಹಗಳು 8 ಇದ್ದು ಉಪಗ್ರಹಗಳ ಸಂಖ್ಯೆ 173. ಇದಕ್ಕೆ ಸರಿಯಾದ ಆಪ್ಷನ್ ನಂಬರ್ ಬಿ ಸರಿಯಾದ ಉತ್ತರವಾಗಿದೆ. ಇನ್ನು ಸೂರ್ಯನ 6ನೇ ಸ್ಥಾನದಲ್ಲಿರುವ ಗ್ರಹ, ಇದಕ್ಕೆ ಸರಿಯಾದ ಉತ್ತರ ಶನಿ ಗ್ರಹವಾಗಿದೆ. ಇನ್ನು ಉತ್ತರ ಮೈದಾನವನ್ನು ಆಳಿದ ರಾಜಮನೆತನ, ಇದಕ್ಕೆ ಸರಿಯಾದ ಉತ್ತರ ಮೌರ್ಯರು. ಇನ್ನು ಸರಿಯಾಗಿ ಹೊಂದಿಸಿದ ಜೋಡಿ ಅಂತ ಕೇಳಿದ್ದಾನೆ. ಇದಕ್ಕೆ ಸರಿಯಾದ ಉತ್ತರ ಉತ್ತರ ಮೈದಾನ ಗಂಗಾ. ಇನ್ನು ಪ್ರಶ್ನೆ ಸಂಖ್ಯೆ 8, ಭಾರತದಲ್ಲಿ ಚಳಿಗಾಲದ ಅವಧಿ, ಭಾರತದ ಚಳಿಗಾಲದ ಅವಧಿ ಡಿಸೆಂಬರ್ನಿಂದ ಫೆಬ್ರವರಿ ಅಂತ ಹೇಳಬಹುದು. ಇನ್ನು ಒಂಬತ್ತನೆಯ ಪ್ರಶ್ನೆ, ಇದು ಒಂದು ದ್ವೀಪವಾಗಿದೆ. ಅಂಡಮಾನ್ ಮತ್ತು ನಿಕೋಬಾರ್ ಇವು ದ್ವೀಪಗಳಾಗಿವೆ. ಇನ್ನು ಭಾರತ ರತ್ನ ಪ್ರಶಸ್ತಿ ಪಡೆದವರು Sir M Visvesvaraya, option number D ಸರಿಯಾದ ಉತ್ತರ. ಭಾರತದ ಆಗ್ನೇಯ ನೆರೆಯ ರಾಷ್ಟ್ರ, ಇದಕ್ಕೆ ಸರಿಯಾದ ಉತ್ತರ ಶ್ರೀಲಂಕಾ. 12ನೆಯ ಪ್ರಶ್ನೆ, ಅವಿಭಕ್ತ ಕುಟುಂಬವನ್ನು ಪ್ರತಿನಿಧಿಸುವ ಸರಿಯಾದ ಹೇಳಿಕೆ, ಕುಟುಂಬವು 4 ತಲೆಮಾರುಗಳನ್ನು ಹೊಂದಿದೆ. ನಗರದ ಸಂಚಾರ ದಟ್ಟಣೆಯ ಸಮಸ್ಯೆಯನ್ನು ನಿವಾರಿಸಲು ಸೂಕ್ತವಾದ ಒಂದು ಕ್ರಮ ಹೊರವರ್ತುಲ ರಸ್ತೆಗಳನ್ನು ನಿರ್ಮಿಸುವುದು, ಇದಕ್ಕೆ ಸರಿಯಾದ ಉತ್ತರವಾಗಿದೆ. ಇನ್ನು ಇವರು ಸಂಗೀತ ಕ್ಷೇತ್ರದಲ್ಲಿ ಸಾಧಕರಾಗಿದ್ದಾರೆ. ಲತಾ ಮಂಗೇಶ್ಕರ್ ಸಂಗೀತ ಕ್ಷೇತ್ರದಲ್ಲಿ ಸಾಧನೆ ಪಡೆದಂತಹ ಸಾಧಕರಾಗಿದ್ದಾರೆ. ಅದು ಪ್ರಶ್ನೆ ಸಂಖ್ಯೆ 14. ಇನ್ನು 15ನೆಯ ಪ್ರಶ್ನೆ, ಮೌಂಟ್ ಎವರೆಸ್ಟ್ ಏರಿದ ಮೊದಲ ಭಾರತೀಯ ಮಹಿಳೆ ಬಚೇಂದ್ರಿ ಪಾಲ್. ಇನ್ನು ಫುಟ್ಬಾಲ್ ಒಂದು ಅಂತಾರಾಷ್ಟ್ರೀಯ ಕ್ರೀಡೆಯಾಗಿದೆ, ಎ ಸರಿಯಾದ ಉತ್ತರ. ಇನ್ನು ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂಥ ಉತ್ತರಗಳನ್ನು ನೋಡೋಣ. ಮೊದಲನೆಯ ಪ್ರಶ್ನೆ, ಕರ್ನಾಟಕ ಸರ್ಕಾರ ರಾಜ್ಯದ ಮಹಿಳೆಯರಿಗೆ ತಿಂಗಳಿಗೆ ರು 2000 ನೀಡುತ್ತಿರುವ ಗ್ಯಾರಂಟಿ ಯೋಜನೆಯು ಅದಕ್ಕೆ ಹೆಸರು ಯಾವುದು ಕೊಡಬಹುದಂತ ಕೇಳಿದಾನೆ. ಇದಕ್ಕೆ ಗೃಹಲಕ್ಷ್ಮಿ, ಆಪ್ಷನ್ ನಂಬರ್ ಬಿ ಸರಿಯಾದ ಉತ್ತರವಾಗಿದೆ. ಇನ್ನು ಭಾರತದ ಹಸಿರು ಕ್ರಾಂತಿಯ ಪಿತಾಮಹ option number C M S Swaminathan. ಇನ್ನು ಚಂದ್ರಯಾನ 3ರ ವಿಕ್ರಮ್ ಲ್ಯಾಂಡರ್ ಚಂದ್ರನ ಮೇಲೆ ಇಳಿದ ಸ್ಥಳದ ಹೆಸರು ಶಿವಶಕ್ತಿ. ನೆಕ್ಸ್ಟು, ಈ ಆಟಗಾರರಲ್ಲಿ 2024ರಲ್ಲಿ ಮೇಜರ್ ಧ್ಯಾನ್ಚಂದ್ ಖೇಲ್ ರತ್ನ ಪ್ರಶಸ್ತಿ ಪಡೆಯದ ಕ್ರೀಡಾಪಟು ಮೋನಿಕ್ ಭಾಟಿಯಾ. 5, ವಿದ್ಯುತ್ ಬಲ್ಬನ್ನು ಕಂಡುಹಿಡಿದ ವಿಜ್ಞಾನಿ option number A Thomas Alva Edison. Question number 6, ಭಾರತದ ಕ್ಷಿಪಣಿಗಳ ಜನಕ option number C APJ Abdul Kalam. ಪ್ರಶ್ನೆ ಸಂಖ್ಯೆ 7, ಕನ್ನಡದ ಸಾಹಿತ್ಯದ ವರಕವಿ the Ra Bendre. ಇನ್ನು ಎಂಟನೇ ಪ್ರಶ್ನೆ, ಅಕ್ಟೋಬರ್ 2ರಂದು ಜನಿಸಿರುವ ನಾಯಕರು ಅಂತ ಇದೆ. Option number D Mahatma Gandhiji ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ. ಕರ್ನಾಟಕ ರಾಜ್ಯದ 31ನೆಯ ಜಿಲ್ಲೆ ವಿಜಯನಗರ. ಇನ್ನು 10ನೇ ಪ್ರಶ್ನೆ, ಎಂ ಚಿನ್ನಸ್ವಾಮಿ ಕ್ರಿಕೆಟ್ ಕ್ರೀಡಾಂಗಣ ಇರುವ ಸ್ಥಳ ಬೆಂಗಳೂರು.
ಇನ್ನು ಮಾನಸಿಕ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಂತೆ ಕೊಟ್ಟಿರುವ ಸಾಮ್ಯತೆಯನ್ನು ಪೂರ್ಣಗೊಳಿಸಿ 843ಕ್ಕೆ ಸಮವಾದರೆ 6 ಅನುಪಾತ ಎಷ್ಟು ಅಂತ ಕೊಟ್ಟಿದ್ದಾನೆ. ಇದಕ್ಕೆ ಸರಿಯಾದ ಉತ್ತರ 210. ಇನ್ನು ಎರಡನೆಯ ಚಿತ್ರದಲ್ಲಿ ಈ ಸರಣಿಯ ಮುಂದಿನ ಚಿತ್ರ ಅಂತ ಕೇಳಿದ್ದಾನೆ. ಇದಕ್ಕೆ ಸರಿಯಾದ ಉತ್ತರ ಎ ಆಗುತ್ತದೆ. ಇನ್ನು ಮೂರನೆಯ ಪ್ರಶ್ನೆ 7, 11, 13, 17 ಈ ಸರಣಿಯ ಮುಂದಿನ ಸಂಖ್ಯೆ. ಇವು ಅವಿಭಾಜ್ಯ ಸಂಖ್ಯೆಗಳಾಗಿದ್ದು ಅದಕ್ಕೆ ಸರಿಯಾದ ಉತ್ತರ 19. ಇನ್ನು BDFHJLNP ಈ ಸರಣಿಯ ಮುಂದಿನ ಆಕೃತಿಯಲ್ಲಿ ಚಿತ್ರದಲ್ಲಿರುವಂಥ ಅಕ್ಷರಗಳು ಯಾವ ಅಂತ ಕೇಳಿದ್ದಾನೆ. RT. Option number C is the correct answer. Pink ಎಂಬುದು 16,1691411 ಎಂದು ಸಂಕೇತಿಸಿದರೆ ಬ್ಲೂ ಎಂಬುದನ್ನು ಹೀಗೆ ಸಂಕೇತಿಸಬಹುದು ಅಂತ ಕೊಟ್ಟಿದ್ದಾನೆ. 212215. ಆರನೆಯ ಪ್ರಶ್ನೆ, ಒಂದು ವರ್ಷದಲ್ಲಿ ಗಾಂಧಿ ಜಯಂತಿಯನ್ನು ಸೋಮವಾರದಂದು ಆಚರಿಸಿದರೆ ಅದೇ ವರ್ಷದಲ್ಲಿ ಮಕ್ಕಳ ದಿನಾಚರಣೆಯನ್ನು ಆಚರಿಸುವ ದಿನ ಅಂತ ಕೊಟ್ಟಿದ್ದಾನೆ. ಅದಕ್ಕೆ ಸರಿಯಾದ ಉತ್ತರ ಗುರುವಾರ. ಚಿತ್ರದಲ್ಲಿರುವ ತ್ರಿಭುಜಗಳ ಒಟ್ಟು ಸಂಖ್ಯೆ ಅಂತ ಕೊಟ್ಟಿದ್ದಾನೆ. ಈ ಚಿತ್ರದಲ್ಲಿರುವಂಥ ತ್ರಿಭುಜಗಳ ಸಂಖ್ಯೆ ಒಟ್ಟು 9. ಮ್ಯಾಥಮೆಟಿಕ್ಸ್ ಪದದಲ್ಲಿರುವ ಎಲ್ಲ ಅಕ್ಷರಗಳನ್ನು ವರ್ಣಮಾಲೆ ಅಂದರೆ ಅಲ್ಫಾಬೆಟಿಕ್ ಅಲ್ ಕ್ರಮದಲ್ಲಿ ಬರೆದಾಗ ಎಡದಿಂದ ಐದನೇ ಸ್ಥಾನದಲ್ಲಿ ಬರುವ ಅಕ್ಷರ ಇದರಲ್ಲಿ ಆಪ್ಷನ್ ನಂಬರ್ ಸಿ ಐ ಇದಕ್ಕೆ ಸರಿಯಾದ ಉತ್ತರವಾಗಿದೆ. ಇನ್ನು 9, ಒಂದು ಗಡಿಯಾರದಲ್ಲಿ 4 ಗಂಟೆಯಾಗಿದ್ದಾಗ ಗಡಿಯಾರದ ಮುಳ್ಳುಗಳ ನಡುವಿನ ಕೋನ ಅಂತ ಕೇಳಿದ್ದಾನೆ. ಅದಕ್ಕೆ ಸರಿಯಾದ ಉತ್ತರ 120, ಎ ಅದಕ್ಕೆ ಸರಿಯಾದ ಉತ್ತರ. 10ನೇ ಪ್ರಶ್ನೆ, ಗುಂಪಿಗೆ ಸೇರದ್ದನ್ನು ಆಯ್ಕೆ ಮಾಡಿ. ಇವೆಲ್ಲವೂ ಘನಗಳಾಗಿದ್ದಾವೆ, ಇದೊಂದು ಮಾತ್ರ ವರ್ಗವಾಗಿದೆ. ಆದ್ದರಿಂದ 5 25 ಅಂದರೆ ಡಿ ಇದಕ್ಕೆ ಸರಿಯಾದ ಉತ್ತರವಾಗಿದೆ. ಇವೆಲ್ಲವೂ ಇವತ್ತು ನಡೆದಂತಹ ಆದರ್ಶ ವಿದ್ಯಾಲಯಗಳ ಒಂದು ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತಹ 100 ಪ್ರಶ್ನೆಗಳು. ಇದಕ್ಕೆ ನನಗೆ ಅನಿಸಿದ ಮಟ್ಟಿಗೆ ಸರಿಯಾದ ಉತ್ತರಗಳನ್ನು ನೀಡಿದ್ದೇನೆ. ಈ ಒಂದು ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟವಾಗುತ್ತೆ ಅಂದ್ಕೊಂಡಿದ್ದೇನೆ. ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. Thank you for watching my video. Bye.